ಆಫ್ಟರ್ ಕಾರ್ ಡ್ರೈವರ್, ಯಾರೋ ಮನೆಯಲ್ಲಿ ಕಾರ್ ಡ್ರೈವರ್ ಇದ್ದಂತ ಮನುಷ್ಯ ಹಿಂದಕ್ಕೆ ಏನ್ ಮಾಡ್ತದೆ ನಿಮ್ಗೆ ಗೊತ್ತೈತಿ? ಇಳಕಲ್ ಇವತ್ತು ಬಳ್ಳಾರಿ ಕೊಪ್ಪಳಕ್ ಲಿಂಕ್ ಐತಿ, ಬಳ್ಳಾರಿ ಕೊಪ್ಪಳಕ್ ಸಂಬಂಧ ಐತಿ, ಆರ ಬಾಗಲಕೋಟೆ ಸಂಬಂಧ ಇಲ್ಲ. ಈ ಜಿಲ್ಲಕ್ಕಿನ್ನ ಒಂದು ಜಿಲ್ಲಾ ಬಿಟ್ಟು ಬರ್ಬೇಕಾಗ್ತೈತಿ. ಆದ್ರೆ ಅಲ್ಲಿದ್ದು ಬಂದ ಮನುಷ್ಯನ ಮಂತ್ರಿ ಆಗಿ ಬಳ್ಳಾರಿದ್ದು ಬಂದಂತ ರೆಡ್ಡಿ ಮಣ್ಣು ಕಳ್ಳ ಅಂತ ಹೇಳ್ತಾರೆ. ನೀನೇನ್ ಕಳ್ಳು ಮಾಡಿದ್ಯಪ್ಪ? ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಗಿ, ನೀನ್ ಕೊಲ್ಲ ಕಳ್ಳ ಅವನಿಲ್ಲ, ನೀನ್ ಪಾರ ರಾತ್ರಿ ರಾತ್ರಿ ಹೊಡೆದಿಲ್ಲ. ಬಾ, ಇವತ್ತು ನಿಮ್ ಊರಿಗೆ ಬರ್ತೀನಿ ನಾನು, ನಿಮ್ಮೂರ ಪರಿಶೀಲನೆ ಮಾಡೋಣ ಇವತ್ತು. ನೀನೇನ್ ಕೊಲ್ಲ ಕಳ್ಳು ಮಾಡಿಯೋ, ಆ ರಾತ್ರಿ ರಾತ್ರಿ ಕೊಲ್ಲ ಕಾರಳ ಹೊಡೆದಿಲ್ಲ ಅಂತೇಳಿ ನಿಮ್ ಮೂರ್ ಜನ ಹೇಳ್ಬಿಡ್ಲಿ. ನಾನು ಮತ್ತೆ ಮೀಡಿಯಾದಲ್ಲಿ ಹೇಳ್ತಿಲ್ಲ, ನಿಮ್ಮೂರ ಬಂದು ಹೇಳ್ತೀನಿ. ನಿಮ್ಮ ತಾಲೂಕಿನಲ್ಲಿ ಇಲ್ಲಿ ಕಲ್ಲಲ್ಲೇ ಬಂದು ಕುಂದ್ರಣ, ಸರ್ಕಲ್ ಕುಂದ್ರಣ, ಜನನ ಕರ್ಸನ, ಈ ಮಂತ್ರಿ ಕಲ್ಲು ಕಳ್ಳು ಮಾಡಿಲ್ಲ ಅಂತ ಕಳ್ಳು ಮಾಡ್ತೀನಿ ಅಂತ ನಾ ಕೇಳ್ತು. ಹೌದಂದ್ರೆ ರಾಜೀನಾಮೆ ಕೊಡ್ತೀನಿ ಕೇಳ್ಬಿಟ್ರಿ ಮೀಡಿಯಾದ.